Hi friends, welcome back to my channel. ನಾನು ಇವತ್ತು ನಿಮಗೆ ಆಂಬೊಡೆ ಮಾಡುವಂಥ ಈಸಿಯಾದ ವಿಧಾನವನ್ನು ಹೇಳ್ತೀನಿ. ಹಾಗೆ ಆಂಬೊಡೆ ತುಂಬ ಗರಿಗರಿಯಾಗಿ ಬರಬೇಕು ಅಂದರೆ ಯಾವ ತರಹ ಮಾಡೋದು ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಯಾಕೆಂದರೆ ಆಂಬೊಡೆ ಕೆಲವೊಂದ್ಸಲ ಮೆತ್ತಗಾಗಿ ಬಿಡುತ್ತೆ, ಹಾಗೆ ಆಗದೇ ಇರೋ ಥರ ಹೇಗೆ ಮಾಡೋದು ಅಂತ ಕೂಡ ಹೇಳ್ತೀನಿ. ಮಾಡುವಂಥ ಸುಲಭವಾದ ವಿಧಾನವನ್ನು ಹೇಳ್ತೀನಿ. ಈ ವಿಧಾನದಲ್ಲಿ ನೀವು ಮಾಡಿದರೆ ಈಸಿಯಾಗಿ ಒಂದು ಅರ್ಧ ಗಂಟೆನಲ್ಲೇ ಅಂಬೋಡೆಯನ್ನು ಮಾಡಬಹುದು. ಬನ್ನಿ ಇವಾಗ ನಾವು ಅಂಬೋಡೆಯನ್ನು ಮಾಡುವಂಥ ವಿಧಾನವನ್ನು ನೋಡೋಣ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಆಂಬೊಡೆ ಅಂತ ನೋಡಿ. ತುಂಬ ಕ್ರಿಸ್ಪಿಯಾಗಿ ಕೂಡ ಬಂದಿದೆ, ಒಳಗಡೆ ಸಾಫ್ಟ್ ಆಗಿದೆ, ತುಂಬ ಚೆನ್ನಾಗಿದೆ ಟೇಸ್ಟ್ ಕೂಡ. ಅದಕ್ಕೋಸ್ಕರ ನಿಮ್ಮ ಜೊತೆ ಈ ರೆಸಿಪಿಯನ್ನು ಶೇರ್ ಮಾಡೋದಕ್ಕೆ ಅಂತ ಬಂದೆ. ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಖಂಡಿತ ನನಗೆ ಹೇಳಿ.
ನಾನು ಮೊದಲಿಗೆ ಒಂದು ಕಪ್ನಷ್ಟು ಕಡಲೆಬೇಳೆಯನ್ನು ಎರಡು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೆ. ಚೆನ್ನಾಗಿ ತೊಳ್ಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಶುಂಠಿಯನ್ನು ಹಾಕ್ಕೊಂಡಿದ್ದೀನಿ. ಶುಂಠಿ ಹಾಕ್ಕೊಂಡ್ರೆ ಫ್ಲೇವರ್ ಕೂಡ ಆಗುತ್ತೆ ಮತ್ತು ಗ್ಯಾಸ್ಟ್ರಿಕ್ ಕೂಡ ಆಗಲ್ಲ. ಬೇಳೆ ಆಗಿರೋದಕ್ಕೆ ಗ್ಯಾಸ್ಟ್ರಿಕ್ ಆಗುತ್ತೆ, ಅದಕ್ಕೋಸ್ಕರ. ಹಾಗೆಯೇ ನಾನಿಲ್ಲಿ ಒಂದು ಚಮಚದಷ್ಟು ಧನಿಯಾವನ್ನು ಹಾಕಿದ್ದೀನಿ. ಹಾಗೆಯೇ ಒಂದು ಚಮಚದಷ್ಟು ಜೀರಿಗೆಯನ್ನು ಕೂಡ ಹಾಕ್ತೀನಿ. ಒಂದು ಚಮಚದಷ್ಟು ಬಿಳಿ ಎಳ್ಳನ್ನು ಕೂಡ ಹಾಕ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ಲೇವರ್ ಕೂಡ ಕೊಡುತ್ತೆ. ಹಾಗೆ ಇಂಗನ್ನು ಹಾಕ್ತೀನಿ ಸ್ವಲ್ಪ. ಇಂಗು ಹಾಕೋದು ಕೂಡ ಒಳ್ಳೆಯದು ಬೇಳೆ ಆಗಿರೋದಕ್ಕೆ. ಹಾಗೆ ನಾನು ಸ್ವಲ್ಪ ಸ್ವಲ್ಪ ಮೆಂತೆ ಕಾಳನ್ನು ಹಾಕಿದ್ದೀನಿ. ಮೆಂತೆ ಬೇಕು ಅಂದರೆ ಹಾಕ್ಕೊಳ್ಬೋದು, ಮೆಂತೆ ಫ್ಲೇವರ್ ಇಷ್ಟ ಆಗಲ್ಲ ಅಂತಂದರೆ ಇದನ್ನು ಸ್ಕಿಪ್ ಕೂಡ ಮಾಡ್ಬೋದು. ನಂತರ ನಾನು ನೀರು ಹಾಕದೇನೆ ರುಬ್ಕೊಂಡೆ ಒಂದು ಸಲ. ಆಮೇಲೆ ಒಂದು ಚಮಚದಷ್ಟು ನೀರನ್ನು ಸೇರಿಸ್ಕೊಂಡೆ. ನೀರು ಬೇಕಿದ್ದರೆ ಹಾಕ್ಕೊಳ್ಬೋದು, ಕೆಲವೊಂದು ಸಲ ಬೇಕಾಗತ್ತೆ, ಕೆಲವೊಂದು ಸಲ ಬೇಕಾಗಲ್ಲ. ನೋಡಿ, ಈ ಥರ ತರಿಯಾಗಿ ರುಬ್ಕೊಂಡಿದ್ದೀನಿ ನಾನು. ನಿಮಗೆ ಈ ಬೇಳೆಗಳ ಆಂಬೊಡೆ ತುಂಬ ಕ್ರಿಸ್ಪಿಯಾಗಿ ಬೇಕು ಅಂತಂದರೆ ಒಂದು ಎರಡು ಚಮಚದಷ್ಟು ಚಿರೋಟಿ ರವೆಯನ್ನು ಕೂಡ ಸೇರಿಸ್ಕೊಂಡ್ರೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಮತ್ತು ನೀವು ಈ ಕಲಸಿರುವಂತಹ ಮಿಶ್ರಣ ಇರುತ್ತಲ್ವ ಹಿಟ್ಟಿಂದು, ಅದು ಸ್ವಲ್ಪ ತೆಳುಗಾಗಿದೆ ಅಂದ್ರೂ ಕೂಡ ಅದು ಚೆನ್ನಾಗಿ ಗಟ್ಟಿ ಕೂಡ ಆಗುತ್ತೆ. ಅದಕ್ಕೋಸ್ಕರ ನೀವು ಬೇಕಿದ್ರೆ ಚಿರೋಟಿ ರವೆಯನ್ನು ಕೂಡ ಒಂದು ಎರಡು ಚಮಚದಷ್ಟು ಸೇರಿಸ್ಕೊಂಡ್ರೆ ಒಳ್ಳೆಯದು. ನಾನಿಲ್ಲಿ ಖಾರಕ್ಕೆ ಮೆಣಸಿನ ಪುಡಿಯನ್ನು ಹಾಕಿದ್ದೀನಿ, ಕೆಂಪು ಮೆಣಸಿನ ಪುಡಿಯನ್ನು. ನೀವು ಬೇಕಿದ್ರೆ ಮೆಣಸಿನ ಕರೆಯನ್ನು ಹಾಕೋದಿದ್ರೆ ರುಬ್ಬೋ ಹೊತ್ತಿಗೆನೆ ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು, ಕರಿಬೇವನ್ನು ಕೂಡ ಹಾಕ್ಕೊಂಡೆ. ಅದನ್ನೆಲ್ಲ ಹಾಕಿ ಚೆನ್ನಾಗಿ ನಾನು ಕೈನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಆಗಲ್ಲ, ಇಂಥದ್ದೆಲ್ಲ ಕೈನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವೇನಾದರೂ ಮೆಣಸಿನ ಕರೆ ಅಂತ ಹೇಳ್ದಲ್ವ ನಾನು, ನಿಮಗೆ ಬೇಕಿದ್ದರೆ ಯಾವ ಮೆಣಸು ಬೇಕಾದರೂ ಹಾಕ್ಕೊಳ್ಬೋದು, ಬ್ಯಾಡಗಿ ಅಥವಾ ಗುಂಟೂರು, ನಿಮ್ಮ ಖಾರಕ್ಕೆ ತಕ್ಕಂತೆ ಮೆಣಸನ್ನು ಹಾಕ್ಕೊಳ್ಬೋದು. ನಾನೆಲ್ಲ ಮೆಣಸಿನ ಪೌಡ್ರನ್ನು ಹಾಕಿರೋದ್ರಿಂದ ನಾನು ಒಂದೂವರೆ ಚಮಚ ಹಾಕಿದ್ದೀನಿ. ಸ್ವಲ್ಪ ಖಾರ ಖಾರವಾಗೇ ನಾನು ಮಾಡಿದ್ದೀನಿ, ಅದಕ್ಕೋಸ್ಕರ. ನೋಡಿ, ಇವಾಗ ಮಿಶ್ರಣ ಕರೆಕ್ಟ್ ಹದದಲ್ಲಿದೆ. ಈ ಹದಕ್ಕೆ ನಾನು ಈ ಥರ ಉಂಡೆಗಳನ್ನು ಮಾಡಿಕೊಂಡು ತಟ್ಕೋತಾ ಇದ್ದೀನಿ. ಆಂಬೊಡೆ ಅಂದರೆ ಸ್ವಲ್ಪ ತಟ್ಕೊಂಡು ಫ್ರೈ ಮಾಡಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ತಟ್ಟಿ ತಟ್ಟಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಫ್ರೈ ಮಾಡ್ತಾ ಇದ್ದೀನಿ. ಹಿಟ್ಟು ನೋಡಿ ಕರೆಕ್ಟಾಗಿ ಬಂದಿದೆ. ಅದೇ ನಾನು ಹೇಳಿದೆ ಅಲ್ವಾ, ನಿಮಗೇನಾದರೂ ಸ್ವಲ್ಪ ತೆಳುಗಾಗಿದೆ ಹಿಟ್ಟು ಅಂತಂದರೆ ಒಂದು ಎರಡು ಚಮಚದಷ್ಟು ಚಿರೋಟಿ ರವೆಯನ್ನು ಸೇರಿಸ್ಕೊಂಡ್ಬಿಡಿ, ಆವಾಗ ತುಂಬ ಚೆನ್ನಾಗಾಗತ್ತೆ, ಟೇಸ್ಟ್ ಏನೂ ಡಿಫ್ರೆನ್ಸ್ ಆಗಲ್ಲ.
ಈ ಥರ ಮಾಡಿದರೆ ಸುಲಭವಾಗಿ ನೀವು ಕೂಡ ಅಂಬೊಡೆಯನ್ನು ಮಾಡ್ಬೋದು. ಇದನ್ನು ತುಂಬ ದೊಡ್ಡ ಉರಿನಲ್ಲಿ ಬೇಯಿಸಬಾರ್ದು, ಯಾಕೆಂದರೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಲ್ಲ, ಹಸಿ ಇದಾಗಿರುವಂಥ ಬೇಳೆ ಹಾಕಿರೋದ್ರಿಂದ ನಾವು ಅದಕ್ಕೋಸ್ಕರ ಸ್ವಲ್ಪ ಸಣ್ಣ ಉರಿನಲ್ಲೇ ಬೇಯಿಸಬೇಕು. ನಾನು ಮತ್ತು ಯಾವಾಗಲೂ ಹೇಳ್ತಾ ಇರ್ತೀನಿ, ಜಾಸ್ತಿ ಎಣ್ಣೆಯನ್ನು ಹಾಕ್ಕೊಂಡು ಫ್ರೈ ಮಾಡಬೇಡಿ. ಒಂದು ಸಲ ನಾವು ಫ್ರೈ ಮಾಡಿದಂಥ ಎಣ್ಣೆಯನ್ನು ಮತ್ತೆ ಮತ್ತೆ ಉಪಯೋಗಿಸೋದು ಒಳ್ಳೆಯದಲ್ಲ ಅಂತ. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ಬೇಗ ಅಂಬೊಡೆ ರೆಡಿ ಆಯಿತು ಅಂತ ನೀವೇನೇ ನೋಡ್ಬೋದು. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಕೂಡ ಮಾಡಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೀವು ಕೂಡ ನವರಾತ್ರಿನಲ್ಲಿ ಅಂಬೊಡೆ ರೆಸಿಪಿಯನ್ನು ಮಾಡೋದಿದ್ದರೆ ಮಾಡಿ, ಖಂಡಿತ ಫೀಡ್ಬ್ಯಾಕ್ ಕೊಡಿ. ಬಾಯ್.